Hello friends, welcome back to my channel Petals and Feathers. ಶಂಕಪುಷ್ಪ ಅಥವಾ Aparajita ಇದು ವರ್ಷವಿಡೀ ಹೂ ಬಿಡುವಂತಹ ಆಯುರ್ವೇದ ಮತ್ತು ವಾಸ್ತು ಪ್ರಕಾರ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಒಂದು ಹೂವಿನ ಬಳ್ಳಿ. ಇವತ್ತು ನಾವು ಶಂಕಪುಷ್ಪ ಹೂವಿನ ಬಳ್ಳಿಯನ್ನು ಬೀಜದಿಂದ ಬೆಳೆದು ಹೂವು ಅರಳುವವರೆಗಿನ ಅಪ್ಡೇಟ್ಸ್ನ ಸ್ಟೆಪ್ ಬೈ ಸ್ಟೆಪ್ ನೋಡೋಣ ಬರ್ರಿ. ನಾನು ಸೀಡ್ಸ್ನ ಜರ್ಮಿನೇಟ್ ಮಾಡೋದಕ್ಕೆ ಇಲ್ಲಿ ಒಂದು ಅಗಲವಾದ ಟ್ರೇನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಸಣ್ಣ ಪಾಟ್ ಅಥವಾ ಕಂಟೈನರ್ನ ತೊಗೊಳ್ಬಹುದು. ಅದರ ಆಳ ನಾಲ್ಕು ಇಂಚು ಇದ್ದರೆ ಸಾಕು. ಈ ಟ್ರೇನಲ್ಲಿ ನಾನು ನಾರ್ಮಲ್ ಗಾರ್ಡನ್ ಸಾಯಿಲ್ನ ತೊಗೊಂಡಿದ್ದೀನಿ. ಇದರಲ್ಲಿ ಟ್ವೆಂಟಿ ಪರ್ಸೆಂಟ್ನಷ್ಟು ಕೌ ಡಂಗ್ ಕಾಂಪೋಸ್ಟ್ ಅಥವಾ ಸಗಣಿ ಗೊಬ್ಬರನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಕೌ ಡಂಗ್ ಕಾಂಪೋಸ್ಟ್ ಇಲ್ಲ ಅಂದರೆ ವರ್ಮಿ ಕಾಂಪೋಸ್ಟ್ ಅಥವಾ ಕಿಚನ್ ವೇಸ್ಟ್ ಕಾಂಪೋಸ್ಟ್ ಯಾವುದಾದ್ರೂ ಆರ್ಗ್ಯಾನಿಕ್ ಕಾಂಪೋಸ್ಟ್ನ ಮಿಕ್ಸ್ ಮಾಡ್ಕೋಬಹುದು. ಇದು ಸೀಡ್ಸ್ನ ಜರ್ಮಿನೇಷನ್ಗೆ ಮತ್ತು ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ಇವು ಶಂಖಪುಷ್ಪದ ಬೀಜಗಳು. ಶಂಖಪುಷ್ಪದ ಬಳ್ಳಿಯಲ್ಲಿ ಈ ಥರ ಕಾಯಿಗಳು ಬಿಡುತ್ತವೆ. ಇವು ಒಣಗಿದ ನಂತರ ಇದರಲ್ಲಿನ ಸೀಡ್ಸ್ನ ನಾವು ಕಲೆಕ್ಟ್ ಮಾಡಿಕೊಂಡು ಪ್ಲ್ಯಾಂಟ್ನ ಗ್ರೋ ಮಾಡಬಹುದು. ಚಳಿಗಾಲ ಬಿಟ್ಟು ಬೇರೆ ಯಾವ ಸೀಸನ್ನಲ್ಲಾದರೂ ನಾವು ಶಂಖಪುಷ್ಪ ಬಳ್ಳಿನ ಗ್ರೋ ಮಾಡಬಹುದು. ಮಳೆಗಾಲದಲ್ಲಿ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬೀಜಗಳನ್ನು ಹಾಕುವಾಗ ಅವುಗಳ ಮಧ್ಯ ಒಂದರಿಂದ ಎರಡು ಇಂಚಿನಷ್ಟು ಅಂತರ ಇರಬೇಕು. ಇದರಿಂದ ಪ್ರತಿಯೊಂದು ಬೀಜನೂ ಚೆನ್ನಾಗಿ ಮೊಳೆತು ಸಸಿ ಬೆಳೆಯುತ್ತೆ. ನಂತರ ನಾವು ಸ್ಯಾಪ್ಲಿಂಗ್ನ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಅಥವಾ ಸಸಿನ ಕಿತ್ತು ಬೇರೆ ಪಾಟ್ನಲ್ಲಿ ನೆಡುವಾಗ ಸಹ ಇದು ಈಸಿಯಾಗುತ್ತೆ. ತುಂಬ ಹತ್ತತ್ರ ಬೀಜಗಳನ್ನು ಹಾಕೋದ್ರಿಂದ ಜಾಗದ ಕೊರತೆಯಾಗಿ ಸಸಿಗಳು ಚೆನ್ನಾಗಿ ಬೆಳೆಯದೇ ಇರಬಹುದು. ಬೀಜಗಳನ್ನು ಹಾಕಿದ ನಂತರ ಅವು ಮುಚ್ಚುವ ಹಾಗೆ ತೆಳುವಾಗಿ ಮಣ್ಣನ್ನು ಉದುರಿಸಬೇಕು. ಆಮೇಲೆ ಕೈಯಿಂದ ಈ ಥರ ನಿಧಾನವಾಗಿ ಮಣ್ಣನ್ನು ಪ್ರೆಸ್ ಮಾಡಬೇಕು. ಇದರಿಂದ ಸೀಡ್ಸ್ ಚೆನ್ನಾಗಿ ಮಣ್ಣಿನ ಜೊತೆ ಕಾಂಟ್ಯಾಕ್ಟ್ಗೆ ಬರುತ್ತವೆ. ಬೀಜನ ಹಾಕಿದ ನಂತರ ಈ ಥರ ನಾವು ನೀರನ್ನು ಸ್ಪ್ರೇ ಮಾಡಬಹುದು ಅಥವಾ ಕೈಯಿಂದ ಚಿಮುಡಿಸಬಹುದು. ಈ ಥರ ಪ್ರತಿದಿನ ನಾವು ನೀರನ್ನ ಹಾಕ್ತಾ ಇರಬೇಕು. ಶಂಖಪುಷ್ಪದ ಬೀಜಗಳನ್ನು ಹಾಕಿದ ಎಂಟರಿಂದ ಹತ್ತು ದಿನದ ಒಳಗೆ ಜರ್ಮಿನೇಟ್ ಆಗುತ್ತೆ. ಇದು ಬೀಜಗಳನ್ನು ಹಾಕಿದ ಇಪ್ಪತ್ತು ದಿನಗಳ ನಂತರದ ಅಪ್ಡೇಟ್ಸ್. ಸ್ಯಾಪ್ಲಿಂಗ್ಸ್ನಲ್ಲಿ ಮೂರರಿಂದ ನಾಲ್ಕು ಜೊತೆ ಎಲೆಗಳು ಮೂಡಿದ ನಂತರ ಅವನ್ನು ದೊಡ್ಡ ಪಾಟ್ನಲ್ಲಿ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಬಹುದು. ಇಲ್ಲಿ ನಾನು ಶಂಖಪುಷ್ಪದ ಗಿಡನ ನೆಡೋದಕ್ಕೆ ಫಿಫ್ಟಿ ಪರ್ಸೆಂಟ್ನಷ್ಟು ಗಾರ್ಡನ್ ಸಾಯಿಲ್, ಟ್ವೆಂಟಿ ಫೈವ್ ಪರ್ಸೆಂಟ್ನಷ್ಟು ಕೋಕೋಪೀಟ್ ಮತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ನಷ್ಟು ಕೌಡಂಗ್ ಕಾಂಪೋಸ್ಟ್ನ ಸಾಯಿಲ್ ಮಿಕ್ಸ್ನ ತೊಗೊಂಡಿದ್ದೀನಿ. ಒಂದು ಎಂಟು ಇಂಚಿನ ಪಾಟ್ನಲ್ಲಿ ನಾವು ಆರಾಮವಾಗಿ ಒಂದರಿಂದ ಎರಡು ಶಂಖಪುಷ್ಪದ ಪ್ಲ್ಯಾಂಟ್ನ ನೆಡಬಹುದು. ಇನ್ನು ದೊಡ್ಡ ಪಾಟ್ ಆದರೆ ಎರಡರಿಂದ ಮೂರು ಪ್ಲ್ಯಾಂಟ್ನ ಹಾಕ್ಬೋದು. ಪ್ಲ್ಯಾಂಟ್ ಸ್ಯಾಪ್ಲಿಂಗ್ಸ್ಗೆ ನೀರನ್ನು ಹಾಕಿ ನಿಧಾನವಾಗಿ ಬೇರಿನ ಸಮೇತ ಕೀಳಬೇಕು.
ಸೊ ಇದು ನಾನು ಶಂಖಪುಷ್ಪದ ಗಿಡನ ನೆಟ್ಟು ಒಂದು ತಿಂಗಳ ನಂತರದ ಅಪ್ಡೇಟ್ಸ್. ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಶಂಖಪುಷ್ಪದ ಹೂವುಗಳು ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ, ಅಲ್ಲದೆ ಪೂಜೆಗೂ ಸಹ ತುಂಬ ಶ್ರೇಷ್ಠ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Bye.